Hi guys, welcome back to my YouTube channel. ಇವತ್ತೇನಪ್ಪ ಅಂತಂದ್ರೆ ನಾ ಮದ್ವೆಗೆ ಹೆಂಗೆ ಪ್ರಿಪ್ರೇಷನ್ ಆಗತ್ತೀನಿ ಅನ್ನೋದ್ರ ಬಗ್ಗೆ ಮಾಡತ್ತೀನಿ ರೀ. ಇಷ್ಟು ಟೈಮ್ ಇಲ್ಲಿ ನಂಗೆ ರೆಡಿ ಆಗಕ್ಕೆ ಅಷ್ಟು ಅರ್ಜೆಂಟ್ ಐತಿ, ಯಾಕಂದ್ರೆ ಇವತ್ತು ಹುಣ್ಣಿಮೆ ಮಾಡತ್ತಾರ ರೀ. ನಮ್ಮಮ್ಮ ಕರ್ದಾಳ, ಅಲ್ಲಿ ಹುಣ್ಣಿಮೆ ಮಾಡಕ್ಕೆ ಹೋಗ್ಬೇಕು, ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಯಾಕಂತಂದ್ರೆ ವಾಪಸ್ ಬರೋಕ್ಕಾಗಂಗಿಲ್ಲ ರೀ ನನ್ನ ಮನೆಗೆ, ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆದವು ಅಂದ್ರೆ. ಸೊ ಅದ್ರ ಸಂಬಂಧ ಈಗ ಎಲ್ಲ ರೆಡಿ ಮಾಡಿಟ್ಟು ಹೊಂಟೇನಿ. ಅವಾಗ ಬಂದು ಹಂಗೆ ಬ್ಯಾಗ್ ತೊಗೊಂಡು ಹೋಗ್ಬಿಡ್ಬೇಕು. ಹಂಗೆ ತೋರಿಸ್ತೀನಿ ತಡ್ರಿ. ಅವಷ್ಟು ನಾ ತೊಗೊಂಡು ಹೋಗೋರಿ ಅವೆಲ್ಲ ಜಾಡ್ನಿ. ಇವು ಡ್ರೆಸ್ ಇಲ್ಲಿ ಮನ್ಯಾಗ ಹಾಕೊಳಕಂತಂದು ತೊಗೊಂಡಿದ್ದು. ಹೇರ್ ಸ್ಟ್ರೈಟ್ನರ್ ಆಕಿಗೆ ಸಾರಿ ಸ್ಟ್ರೈಟ್ ಮಾಡಕ್ಕೆ. ಅದು ಗ್ರೀನ್ ಕಲರ್ ಸಾರಿ, ತಡ್ರಿ ತೋರಿಸ್ತೀನಿ. ಈ ಗ್ರೀನ್ ಕಲರ್ ಸಾರಿ ರೀ ಮೊನ್ನೆ ತೊಗೊಂಡೇನಿ ರೀ ಹೊಸಾದು, ಮಸ್ತ್ ಅದ, ನನಗೆ ಭಾಳ ಇಷ್ಟ ಆತ್ರಿ. ಇದು ಬಳಿ ಶಾಸ್ತ್ರಕ್ಕೆ ಅಂತ ಹೇಳಿ ನಾವು ಉಟ್ಕೊಳಕ್ಕೆ ತೊಗೊಂಡೇನಿ. ಆ್ಯಂಡ್ ಬ್ಲ್ಯಾಕ್ ಲೆಹೆಂಗಾ ಅದಕ್ಕೆ ಒಳಗೆ, ಯಾಕಂತಂದ್ರೆ ಎಲ್ಲದಕ್ಕೂ ಮ್ಯಾಚ್ ಆಕೈತೆ ಬ್ಲ್ಯಾಕ್. ಆ್ಯಂಡ್ ಆಕಿದು ನೋಡ್ರಿ ಇಲ್ಲ ಅರ್ಶಿಣ ಶಾಸ್ತ್ರ ನನ್ನ ಕಡೆ ಉಳ್ದ್ಬಿಟ್ಟೈತಿ. ಆ್ಯಂಡ್ ಇವೆಲ್ಲ ಜ್ಯುವೆಲರ್ಸ್ನ ಹಾಕ್ಕೊಳ್ಳೋದು. ಇವನ್ ತೊಗೊಂಬಂದಿದ್ದಕ್ಕೆ ನಮ್ಮ ಅಮ್ಮ ಬೈದಾಳ್ರಿ, ನಿನ್ನೂ ಅದಾವ ಎದಕ್ಕೆ ಬೇಕು ನಿನಗೆ ಅಂತ ಹೇಳಿ, ಇರಲಿ ಅಂತ ತೊಗೊಂಡೇನಿ. ಆ್ಯಂಡ್ ಇದ್ರಾಗ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಆಕಿನೂ ಯೂಸ್ ಮಾಡ್ತೀನಿ ನಾ, ಯಾಕಂತಂದ್ರೆ ನಾನು ಆಕಿನೂ ಎಲ್ಲ ಎಕ್ಸ್ಚೇಂಜ್ ಆಗ್ತಾವೆ. ಅದ್ರ ಬೇರೆ ಮಾಡಕ್ಕೆ ನಾನು ಅಲ್ರಿ, ಸೊ ಸೇಫ್ ಇರ್ತದೆ ನನ್ನ ಕಡೆ ಅಂಥೇಳಿ ನಾನು ಆಕಿನೂ ಯೂಸ್ ಮಾಡ್ಕೊಳತ್ತೀನಿ. ಆ್ಯಂಡ್ ಎಲ್ಲನೂ ಸರ ಆಗಿರಲಿ, ಕಿವ್ಯಾನು ಆಗಿರಲಿ, ಎಲ್ಲನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಳತೇನೆ ರೀ. ಅಲ್ಲಿ ಹೋಗಿ ಇದಿಲ್ಲ ಅನ್ನಕ್ಕೆ ಹೋಗ್ಬಾರ್ದು ಅದಕ್ಕೆ. ಆಮೇಲೆ ನನ್ನ ಡ್ರೆಸ್ಸಸ್ಸು ಅಷ್ಟೇ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡೇನಿ ರೀ. ಅಲ್ಲಿ ಹೋಗಿ ಸುಮ್ಮ ಅಯ್ಯೋ ತರಲಿಲ್ಲ ನೋಡು ಅಂತ ಹೇಳಿ ಜೀವ ಮರಗಿಸ್ಕೋ ಬದ್ಲಿ ಎಕ್ಸ್ಟ್ರಾನ ತೊಗೊಂಡ್ರಾತಂತ ತೊಗೊಂಡೇನಿ. ಈ ವ್ಲಾಗ್ ಏನ್ರಿ ನನ್ನ ಫ್ರೆಂಡ್ಸ್ ಏನ್ರ ನೋಡಾತಿದ್ರೆ ನೀವು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಬರ್ರಿವ, ಯಾಕಂತಂದ್ರೆ ಅಲ್ಲಿ ಬಂದಿಂದ ರುಚಿ ಎದಕ್ಕೆ ಹೇಳಿಲ್ಲ ನೀ ನನಗಂತ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಎಲ್ಲರೂ ಎಕ್ಸ್ಟ್ರಾ ತೊಗೊಂಬರ್ರಿ, ಯಾಕಂತಂದ್ರೆ ಅಲ್ಲಿ ಸಿಚುವೇಶನ್ ಹೆಂಗಿರ್ತದ ಹೇಳಕ್ಕೆ ಬರಂಗಿಲ್ಲ. ಸೊ ಎಕ್ಸ್ಟ್ರಾ ಇದ್ದರೆ ನಿಮಗೂ ಯೂಸ್ ಆಕೈತಿ ಅನ್ನೋದಕ್ಕೆ ಒಂದೇ ಒಂದು ರೀಸನ್. ಈಗ ಹಸಿರು ಬಳ್ಯಾಗ ನಾ ಇವನ್ ಹಾಕೋತೇನೆ ರೀ, ಇಷ್ಟ ಸಿಂಪಲ್ ಸಾಕು ಅಂಥೇಳಿ, ಚಂದ ಕಾಣಿಸ್ತಾವ ಅಂಥೇಳಿ. ಸೊ ಇವನ್ ಹಾಕೋತೇನಿ, ಚಂದ ಕಾಣಿಸ್ಬೋದು ರೀ ನನಗೆ. ರೀ ಆಲ್ರೆಡಿ ನನ್ನ ಬ್ಯಾಗ್ ಪ್ಯಾಕ್ ಆಗಿದೆ, ಯಾಕಂತಂದ್ರೆ ಈಗ ವಾಪಸ್ ನಿಮ್ಗೆ ತೋರಿಸುವಷ್ಟು ಟೈಮ್ ಇರಲಿಲ್ಲ ರೀ ನಾನು ಪ್ಯಾಕ್ ಮಾಡುವಾಗ. ಆ್ಯಂಡ್ ಇಲ್ಲಿ ನೋಡ್ರಿ, ಇಷ್ಟು ಟೈಮ್ನಾಗೂ ನಮ್ಮ ಮಾಮನೂ ಅಷ್ಟು ಡ್ರೆಸ್ ಐರನ್ ಮಾಡಿಟ್ಟೇನಿ. ಹಾಯ್ ಗಾಯ್ಸ್, ಬಂದೆ, ಬಂದು ನೀರು ಕುಡಿದು ಕಡುಬು ತುಂಬಾತೇನೆ ರೀ. ಇವತ್ತು ಹುಣ್ಣಿಮೆ ಮಾಡತ್ತಾಳ್ರಿ ಅಮ್ಮ, ಅದಕ್ಕಾಗಿ ಕಡುಬು ತುಂಬಿ ಅಮ್ಮ ಈಗ ಅಲ್ಲೇ ಅಂದ್ರೆ ನಮ್ಮಮ್ಮ ಜೋಗಮ್ಮ ಹೊಂಟಾಳ. ಸೊ ಅಟ್ಲಿಗೆ ತುಂಬ ಕರೆ ಅಂತಾರೆ ಈಗ. ಅಲ್ಲಿ ಹೊಂಟಾಳ್ರಿ ಈಕಿ. ಸೊ ಈಗ ನಾ ಇದನ್ನು ತುಂಬಿ ಸ್ವಲ್ಪ ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿ ಊಟ ಮಾಡಿ ಮಕ್ಕೊಂತೇನೆ ರೀ ಒಂದು ತಾಸು. ಬ್ಯಾಸರ ಆಗೈತೆ ನನಗೂ. ಬರೀ ಬ್ಯಾಸರ ಬ್ಯಾಸರ ಅಂತೇನಲ್ರಿ, ಇರಲಿ ನಡೀತದ. ಕೆಲಸ ಭಾಳ ಆಕೈತೆ ಬಿಡ್ರಿ. ನೋಡ್ದಾರೆಲ್ಲರೂ ಏನು ಕೆಲಸ ಮಾಡೋಂಗಿಲ್ಲ ಮಾಡೋಂಗಿಲ್ಲ ಅಂತಂತಾರೆ, ಬಟ್ ಏನು ಮಾಡಕ್ಕೆ ಬರೋಂಗಿಲ್ಲ, ಕೆಲಸ ಜಾಸ್ತಿ ಆಗ್ತದೆ. ಇಷ್ಟ ಆಗ್ಯಾವ್ರಿ ಕಡುಬು. ಸೊ ಎಣ್ಣೆ ಕಾದದ್ರಿ, ಎಣ್ಣೆಗೆ ಕಾಯಕ್ಕೆ ಇಟ್ಕೊಂಡೆ, ನಾ ಅನ್ನಕ್ಕೆ ಇಟ್ಕೊಂಡೆ. ಸೊ ಇವನ್ನ ಕರಿತೀನಿ ರೀ ಒಂದೊಂದು ಒಂದೊಂದು. ಪಲ್ಯನೂ ಮುಗೀತ್ರಿ. ಅದು ಕುದೀತಂದ್ರೆ ಅದು ಮುಗಿತೈತಿ. ಅನ್ನ ಆತ, ಕಡುಬು ಅದು ಮುಗೀತ್ರಿ. ಇನ್ನು ಅಮ್ಮ ಬಂದು ವಡಿ ಮಾಡ್ತಾಳ್ರಿ. ಆ್ಯಂಡ್ ತಡ್ರಿ, ನಾನು ಹೊಸ ಚಪ್ಪಲ್ ತೋರಿಸ್ತೀನಿ. ಹಾಯ್ ಗಾಯ್ಸ್, ಇದಕ್ಕೆ ಏನಂತಾರೆ ನಿಮ್ಮ ಕಡೆ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಮಾತ್ರ ಹೂನ್ಗಂತಾರೆ ರೀ, ಒಂದೊಂದು ಕಡೆ ಹೂರ್ನಂತಾರೆ. ಇದಕ್ಕೆ ನಾನು ನಮ್ಮ ಮಾಮ ನಾ ಸಣ್ಣಕ್ಕಿದ್ದಾಗ ಎಷ್ಟು ಜಗಳ ಮಾಡ್ತಿದ್ವಿ ಅಂದ್ರೆ, ಹಿಂಗೆ ಏನರ ಹಬ್ಬ ಬಂತು ಅಥವಾ ಏನರ ಹುಣ್ಣಿಮೆ ಅಮಾವಾಸ್ಯೆ ಬಂತಂದ್ರೆ ಇದನ್ನು ತಿನ್ನಾಕಂತ ಹೇಳೇನ ಕುಂತ್ಬಿಡ್ತಿದ್ವಿ ರೀ ಅಡುಗೆ ಮನೆ ಹತ್ರ. ಜಗ್ಗ ಮಾಡೀವ್ರಿ ನಾವು ಸಣ್ಣವರಿದ್ದಾಗ. ಈಗೂ ಮಾಡ್ತೇವೆ ರೀ ಬೇರೆ ಬೇರೆ ವಿಷಯಕ್ಕೆ. ಹೂನ್ಗಿನ್ನ ಇದು ಹಿಟ್ಟು ಇದನ್ನ ಐತ್ರಿ, ಆದರೂ ನಂಗೆ ಇದು ಇಷ್ಟ ಆಕೈತ್ರಿ ಕಡುಬಿನ್ಕಿನ್ನ. ಸೊ ಇದನ್ನು ಉಳಿಸ್ಕೊಂಡು ತಿನ್ಕೊಂಡು ಕುಂತೇನೆ ರೀ. ಹೆಂಜಲ್ ಅಡುಗೆ ಮಾಡಬಾರ್ದು ರೀ. ಸೊ ನಂದು ಅಡುಗೆ ಪೂರ್ತಿ ಮುಗಿಸಿ ನಾ ತಿನ್ನತ್ತೀನಿ ರೀ, ಯಾಕಂದ್ರೆ ಹಿಡಿ ಹಿಡಿತಾರೆ ರೀ. ಇಲ್ಲಿ ನೋಡಾತ್ತೀರಿ ನಮ್ಮ ಅಕ್ಕ ಕುಂತಾಳ್ರಿ. ಆಮೇಲೆ ನಮ್ಮಮ್ಮ ಎಷ್ಟು ವಯಸ್ಸಾದ್ರೂ ಎಷ್ಟು ಕೆಲಸ ಮಾಡಾತಿದ್ರು ಅಷ್ಟು ಸೇರಿಸಿ ನಾವು ಕರ್ಚಿಕಾಯಿ ಮಾಡಾತಿದ್ವಿ ರೀ. ಅಂದ್ರೆ ಇವತ್ತು ಬುತ್ರೊಟ್ಟಿ ಕಟ್ಕೊಂಡು ಹೋಗಾಕ ಅಂತ ಹೇಳಿ, ಸಾರಿ ಬುತ್ರೊಟ್ಟಿ ಅಲ್ರಿ, ಏನೋ ಅಂತಾರೆ ರೀ, ಲಗ್ನದಕ್ಕಿಗೆ ಅಂತೀರಿ, ಕಟ್ಕೊಂಡು ಹೋಗಕ್ಕೆ ಅಂತ ಹೇಳಿ. ಆ್ಯಂಡ್ ಅವ್ರನ್ನೆಲ್ಲಾನು ಇಲ್ಲಿ ಒಳಗೆ ಎಲ್ಲಾರು ಕರ್ಯಾತಿದ್ರು. ಅಷ್ಟು ಎಷ್ಟು ಮಾಡಾರಂದ್ರಿ, ಸಿಕ್ಕಾಪಟ್ಟೆ ಮಾಡಾರ. ನಾ ಸ್ವಲ್ಪ ಲೇಟಾಗಿ ಬಂದು ಕೈಗೂಡಿದೆ, ಬಟ್ ಮುಗ್ದು ರೀ. ರಾತ್ರಿ ಮಕ್ಕೋಗೂಡ್ದ 12 ಗಂಟೆ ಆಗಿತ್ತು ರೀ. ಅದನ್ನು ನಮ್ಮ ಅಕ್ಕ ಕರ್ಯಾತಿದ್ಲು ರೀ ಕುಂತ್ಕೊಂಡು. Morning guys. ಎಷ್ಟು ಸಣ್ಣ ತಂಪು ಗಾಳಿ ಅದ ಅಂದ್ರೆ ಈಗ ಎದ್ವಿ. ಟೈಮ್ 7, 6:30ಗೆ ಎದ್ದೇವ್ರಿ. ಈಗ ಕೆಳಗೆ ಹೊಂಟಿದ್ದು ನಾವು 8 ಗಂಟೆಗೆ. That is called laziness.
ಇದಾವಕ್ಕಂತವನ.
ಗುಳ್ಳೆ ಎದ್ಬಿಟ್ಟವ್ರಿ ಮದುಮಗಳಿಗೆ. ನನಗಿಲ್ಲಿ ಇಷ್ಟ ಆಗ್ಯಾವ್ರಿ ಈಗ. ಅವು ಹೋಗಿಸ್ಕೋಬೇಕ್ರಿ ಹೆಂಗಾರ ಮಾಡಿ.
ಈಗ ಮದುಮಗಳಿಗೆ ದೊಡ್ಡ ದೊಡ್ಡನ ಆಗ್ಬಿಟ್ಟಾವ್ರಿ ಗೋಳ್ ಎಂತಿಂಥವು. ಇಲ್ಲೇ ಮಕ್ಕೊಂಡಿದ್ವಿ ರೀ ನಾವು ಸಾಲ್ಕ ಗಾಳಿಗೆ. ಮುಂಜಾನೆ ತಂಡತ್ತದಕ್ಕೆ ಮತ್ತೆ ರೂಮ್ನ್ಯಾಗ ಹೋಗ್ಬಿದ್ದೀನಿ. ಅಷ್ಟು ಸೇರಿ ಎಷ್ಟು ಚಂದ ಮಾಡಾತಿದ್ರು ಅಂದ್ರಿ. ಇದನ್ನೆಲ್ಲ ಕಡುಬು, ಹೋಳ್ಗೆ ಅಥವಾ ಏನೇನೋ ಮಾಡ್ತಾರಲ್ರಿ, ಅದೆಲ್ಲ ಮಸ್ತ್ ಮಾಡಿದ್ವಿ ರೀ. ಕುಂತ್ಕೊಂಡು ಅಷ್ಟು ಖುಷಿ ಆತು. ಅಂಟಿ ಯಾರದು ಅಷ್ಟು ಹುರುಪಿಲೆ ಮಾಡಾತಿದ್ದಕ್ಕೆ ನಮ್ಗೆ ಖುಷಿ ಆತಿತ್ತು. ನಮ್ಮ ಅಂಟಿ ಮಕ ಮುಚ್ಕೊಂಡಿದ್ವಿ ರೀ, because nighty ಹಾಕೊಂಡೇನು ಅಂಥೇಳಿ. ಇರಲಿ ಅಂಥೇಳಿ ಎಲ್ಲಾನು ವೀಡಿಯೋ ಮಾಡ್ಕೊಳಕ್ಕೆ ಅವ್ರು ಹೆಲ್ಪ್ ಮಾಡಿದ್ರು. ಇದು ನೋಡಿರಿ, ಬಾಳಿಗೊನಿ ಮನ್ಯಾಗ ಮಾಡಿದ್ದು, ಅದು ಹಿಟ್ಟಿಲೆ ಮಸ್ತ್ ಮಾಡಾರಿ. ಒಟ್ಟು ನನಗಂದ್ರೆ ಭಾಳ ಖುಷಿ ಆತು. ಅದು ನಮ್ಮ ಅಂಟಿ ಬೇಸಾತಿದ್ರಿ. ಇಷ್ಟು ರೀ. ಇವ್ಕರ ಮೇಲೆಲ್ಲ ಹೆಸರು ಬರ್ತೀವಿ, ನೀವೇ ನೋಡಿರಿ.
ಅವ್ನು ಕೊಡಕ್ಕೆ ಒಂದು.
ಚಂದ ಕಾಣತ್ತಿ ಬಿಡ್ವಿ. ಸೆರಗ್ ಹಾಕೋಬೇಕನ? ಮತ್ ನಂಗೂ ಉಡ್ಸ್ಬೇಕು ಅನಿ ಸೀರಿ. ಚಂದ ಕಾಣ್ತಿ ನೋಡಿ. ಇನ್ಯಾವ ಅವಾಗ ಹೆಂಗಿರ್ಬಾರ್ದು ನೀ, ಹೌದಮ್ಮ? ನೋಡ್ದ, ನೀನ ಚಂದ ಕಾಣತಿ ನಂಕಿನ.
ಬಾ ಬಾ.
ಇವನ್ ರೆಪ್ಪಿ ಒಂದಿನ ರೆಂಟ್ ಕೊಡ್ತಾನಂತ್ರಿ ಮದುಮಗಳಿಗೆ ಹಚ್ಚಾಕ. ಕೊಡ್ತಿಲ್ಲ ಪೂಜಿ? Love you. ಸರಿತಕ್ಕ, ಏನು ಮಾಡ?
ನಾವು ಹೆಸರು ಬರೆಯತ್ತೇವೆ.
ಯಾರ ಹೆಸರು ರೀ?
ನಮ್ಮ ಅಣ್ಣ.
ಅವ್ವ, ಪ್ರೀತಿ ಜಾಸ್ತಿ ಅನ್ನ. ಯಾನಾಕ?
ನಮ್ಮ ದುಶ್ಮನ.
ಯಾನಾಕ?
ನಮ್ಮ ಸಿಸ್ಟರ್ ಹಸ್ಬೆಂಡ್.
ನೀನೇನು ಅನ್ನತ್ತಿದ್ದಲ್ಲ ಅನ್ನ. ಹಂಗ ಬರ್ದ್ ಬಿಡಿ ಈಗ. ಏನ್ ಚಂದ ಬರತ್ತೀವ ನಮ್ಮ ಅಣ್ಣನ ಹೆಸರು ಪಾಪ.
ಸುಮ್ಮೀರ್ನಿ ನೋಡಿ, ಪೂರ್ತಿಯಾಗಿ ನೋಡಿ ತೋರಿಸ್ತಾನೆ, ಸುಮ್ಮೀರ್ನಿ ಎಲ್ಲ.
ಅನ್ನ ನೋಡ್ತಾನ ಈ ವಿಡಿಯೋ. ಇರ್ಲಿ, ಇದಕ್ಕಿಂತ ದೊಡ್ಡ ಹಚ್ತಾರಲ್ಲ.
ಎಲ್ಲಿ?
ಸಂಜೆಕ್ ರಾತ್ರಿ ಅವತ್ತು ಏಳೇ ದಿವಸ ಆರತಿ ಮಾಡುವಾಗ.
ಹಾಂ, ಏಳೇ ದಿನ ಫಿಕ್ಸ್ ಅದು.
ಕೇಳಿಲಿ, 108 ಮದುವೆ ಮಾಡ್ಯಾನ.
ಮದುವೆ ಇಲ್ಲ.
ಇವ ಏನು ವಾಣಿ ಅಸಹ್ಯ ಮಾಡ್ಬಾರ್ದಂಗಿಲ್ಲ. ಅಂದ್ರೆ ಮದುಮಗಳು ಎಷ್ಟು ಚಂದ ಬರ್ತಾಳ ನೋಡ್ರಿ. ಗಂಡನ ಹೆಸರು ತನ್ನ ಹೆಸರು ಕೊಡ್ರಿ ಅವಾರ್ಡ್. ಅದ್ರ ನಮ್ಮ ಅಕ್ಕ ಎಷ್ಟು ಚಂದ ಬರ್ತಾಳ ನೋಡ್ರಿ. ಹೊಳಸ ಹೊಳಸ ನೋಡ್ರಿ. ಇನ್ನು ಈದ್ ಮಸ್ತ್ ಆಗೈತ್ರಿ. ದನಾರ ಕಾಯಕ್ ಹೋಗ್ಬೇಡ್ರಿ. ಹಿಂಗ ಮುರಿತೇನೆ ನಾಳೆ. ವಾ, ತಡಿ, ಅನ್ನಾಗ ಹೇಳ್ತೇನೆ. ಖರೆ ಪ್ರಾಮಿಸ್.
ಇವು ಏನು, ಇವು ಚಂದ ಆಗ್ಬೇಕು, ಸ್ಟ್ರೇಟ್ ಆಗ್ಬೇಕು.
ಸ್ಟ್ರೇಟ್ ಮಾಡ್ಬೇಕು, ನೀನ ಕುಂತಲ್ಲಿ ಹೋಗು. ಏನತ್ತ?
ಅಳಾಡ್ಬೇಡ. ತುಂಬ ಮೈಂಡ್ ಡೈವರ್ಟ್ ಆಕನ, ಹೌದಿಲ್ಲ?
ಅಮ್ಮ ನೀ ದಿಯರ್ ಮನಿಗೆ ಹೋಗ್ಯಾಳ, ಮಾತಿಗೊಮ್ಮೆ ಸವು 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 ಅಂತ ನಿಂತ.
ಆಕಿ ಹೌದಿಲ್ಲ, ಪಾಪ ನಂಗೂ ಒಂಥರ ಬೇಡ.
ಈ ಕೈಲಿ ಹಿಂಗ್ ಹೊಡ್ಬಿಡ್ಲಿ.
ಹಾ, ನೋಡಿ ನಂಗೇನು ಹಂಗಾಗ್ಯದ.
ಸಖತ್ತ ಮಸ್ತ್.
ಇಷ್ಟು ದಿನ ಜಸ್ಟ್ ಮೇಕಪ್ ಆರ್ಟಿಸ್ಟ್ ಆಗಿನ್ರಿ.
ಏನಾಗಿಲ್ಲ.
ಈಗಿಂದ ವಾಪಸ್ ನಾನು ಮೆಹಂದಿ ಆರ್ಟಿಸ್ಟ್. ಯಾರು ಆಫರ್ ಇದ್ರ ಅಥವಾ ಏನಾರ ಆರ್ಡರ್ ಇದ್ರ ಕೊಡ್ರಿ ನಂಗೆ. ನೋಡ್ರಿ, ಇಷ್ಟು ಚಂದ ತೆಗ್ದೆ. ನನ್ನ ಮೇಲೆ ನನ್ ಕಾನ್ಫಿಡೆನ್ಸ್ ಇರ್ಲಿಲ್ಲ, ಅದನ್ನ ಬಿಲ್ಡ್ ಮಾಡಿದ್ದು ಸೌ.
ಫಸ್ಟ್ ಟೈಮ್ ಯಾರು ನಮ್ಮಂಗಿಲ್ಲ.
ಇದಿನ್ನೂ ಏರಿಂದ ಚಂದ ಕಾಣಿಸ್ತದ ರೀ. ನಾ ಹಾಕಿದ್ ಫಸ್ಟ್ ಟೈಮ್ ರೀ ಮೆಹಂದಿ, ಬಟ್ ಬೆಟರ್ ರೀ. ಆದ್ರೆ ನಾನು ನನ್ನ ಜೀವನದಾಗ ಅನ್ಕೊಂಡಿದ್ದಿಲ್ಲ ಬ್ರೈಡಲ್ ಮೆಹಂದಿ ಹಾಕ್ತೇನೆ ಅಂತೇಳಿ.
ಇರ್ಲಿ ಇರ್ಲಿ.
ನೋಡ್ರಿ ಹೆಂಗಾಗತ್ತೆ. ಇನ್ನೂ ಚಂದ ಮೇಲೆ ಎಲ್ಲ ಹಚ್ಬೇಕ್ರಿ, ಹಿಂದೆಲ್ಲ ಹಚ್ಬೇಕ್ರಿ. ಆಮೇಲೆ ಲಾಸ್ಟಿಗೆ ಎಲ್ಲ ವಿಡಿಯೋ ಮಾಡಿಂದ ನಾನು ನಿಮ್ಗೆ ತೋರಿಸ್ತೀನಿ. ಹಿಂದಿನ ದಿನ ತೆಗ್ದಿಲ್ರಿ. ಹೆಂಗಾಗ್ಯದ ರೀ?
ಚಂದ ತೆಗ್ದೆ.
ಅನ್ಸಾತತಿಲ್ಲ ರೀ ಒಟ್ಟ.
ನೆಂಬಲಂಗ ಆಗೈತಿ ಅದ.
ಏನಿಲ್ಲ, ಚಂದ ಭಾಳ ಆಗೈತಿ.
ಏನ್?
ನೆಂಬಲಂಗ ಆಗೈತಿ ಅದ.
ಅತ್ತಿ ತೆಗ್ದ.
ಯವ್ವಾ! ಆರ್ಡರ್ ಕೊಡೋರು ಇದ್ರ ನಮ್ಮ ಅತ್ತಿ ಕೊಡ್ರಿ. ನೋಡ್ರಿ, ಎಷ್ಟು ಚಂದ ತೆಗ್ದಾರ ನಮ್ಮ ಅತ್ತಿ.
ಅಲ್ಲಿ ಹಾಕ್ತಾಳ.
ಅಂತ ಪಾಲ್ದು ಮಾಡ್ಬೇಡ.
Guys, good morning. ಎಲ್ಲರೂ ನಿನ್ನೆ ಮೆಹಂದಿ ತಕ್ಕೊಂಡ್ವಿ ರೀ. ಹೆಂಗಾಗ್ಯದ ಅಂತ ಗೊತ್ತಿಲ್ಲ, ನಾಳೆ ಚಂದ ತೋರಿಸ್ತೀನಿ ಏರಿದ ಮೇಲೆ. ಆಕೆ ಇನ್ನು ಸಕ್ಕರೆ ನೀರು ಹಚ್ಕೊಳತ್ತಾಳ, ನಾ ಇನ್ನು ಬಳಿ ಶಾಸ್ತ್ರದ ವಿಡಿಯೋ ಮಾಡ್ಕೋಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you, bye bye.